T20 ವಿಶ್ವಕಪ್ ಕದನದಲ್ಲಿ ಗೆದ್ದು ಬೀಗಿದೆ ಟೀಂ ಇಂಡಿಯಾ. ಭಾರತದ ಬೌಲಿಂಗ್ ದಾಳಿಗೆ ಪಾಕಿಸ್ತಾನದ ಪಡೆ ಧೂಳಿಪಟ ಆಯಿತು. ಹೈ ವೋಲ್ಟೇಜ್ ಪಂದ್ಯ ನಿರೀಕ್ಷೆಯಲ್ಲಿದ್ದಂತಹ ಕ್ರಿಕೆಟ್ ಅಭಿಮಾನಿಗಳಿಗೆ ನಿರಾಸೆ ಆಯಿತು. ಯಾವುದೇ ರೀತಿಯ ಪೈಪೋಟಿಯನ್ನ ಒಡ್ಡದೆ ಪಾಕಿಸ್ತಾನ ಹೀನಾಯವಾಗಿ ಸೋಲು ಕಂಡಿತು. ಸೂರ್ಯ ಪಡೆ 61 ರನ್ಗಳಿಂದ ಪ್ರಚಂಡ ಜಯಭೇರಿ ಗಳಿಸಿದೆ. 176 ರನ್ಗಳ ಟಾರ್ಗೆಟ್ ಬೆನ್ನು ಹತ್ತಿದಂತಹ ಪಾಕಿಸ್ತಾನ 114 ರನ್ಗಳಿಗೆನೆ ಆಲ್ಔಟ್ ಆಯಿತು. ಇಶಾನ್ ಕಿಶಾನ್ ಕಿಲ್ಲಿಂಗ್ ಪ್ರದರ್ಶನ ತೋರಿದ್ರು. ಶಿವಂ ದುಬೆ ಶಿವತಾಂಡವವಾಡಿದ್ರು. ಪಾಂಡ್ಯ ಬುಮ್ರಾ ಪಂಚ್ಗೆ ಪಾಕಿಸ್ತಾನ ಪಂಕ್ಚರ್ ಆಗೋಯ್ತು. T20 ವಿಶ್ವಕಪ್ ಕದನ, ಈ ಕದನದಲ್ಲಿ ಟೀಂ ಇಂಡಿಯಾ ಗೆದ್ದು ಬೀಗಿದೆ. ಭಾರತದ ಬೌಲಿಂಗ್ ದಾಳಿಗೆ ಪಾಕಿಸ್ತಾನದ ಆಟಗಾರರು ತತ್ತರಿಸಿ ಹೋದರು. ಸೂರ್ಯ ಪಡೆ 61 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಈ ಮೂಲಕ ಸೂಪರ್ 8 ಹಂತಕ್ಕೆ ಪ್ರವೇಶವನ್ನ ಪಡೀತು ಟೀಂ ಇಂಡಿಯಾ. ಇದರ ಜೊತೆಗೆ ಅಭಿನಂದನೆಗಳ ಮಹಾಪೂರವೇ ಟೀಂ ಇಂಡಿಯಾಗೆ ಹರಿದು ಬಂದಿದೆ. ಸ್ಕ್ರೀನ್ನಲ್ಲಿ ನಾವು ಗಮನಿಸ್ತಾ ಇದ್ದೀವಿ. DCM DK Shivakumar ಅವರು ಕೂಡ ಟೀಂ ಇಂಡಿಯಾಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಟ್ವೀಟ್ನ ಮುಖಾಂತರ. ಕಂಗ್ರ್ಯಾಚುಲೇಷನ್ಸ್ ಟೀಮ್ ಇಂಡಿಯಾ ಅಂತ ಎಕ್ಸ್ನಲ್ಲಿ ಬರೆದಿದ್ದಾರೆ DCM DK Shivakumar. Pakistan ವಿರುದ್ಧ ಭರ್ಜರಿ ಜಯಗಳಿಸ್ತಾ ಇದ್ದ ಹಾಗೆ ಎಲ್ಲೆಡೆಯಿಂದಲೂ ಕೂಡ ಭಾರತದ ಆಟಗಾರರಿಗೆ ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಹೈ ವೋಲ್ಟೇಜ್ ಪಂದ್ಯ ಇದಾಗಿತ್ತು. ಇನ್ನು ಮತ್ತೊಂದು ಕಡೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಟ್ವೀಟ್ ಅನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅವರು ಕೂಡ ಆಟಗಾರರಿಗೆ ಶುಭ ಹಾರೈಸಿದ್ದಾರೆ. ವೆಲ್ ಪ್ಲೇಡ್ ಟೀಮ್ ಇಂಡಿಯಾ ಅಂತ ಅಭಿನಂದಿಸಿದ್ದಾರೆ ಅಮಿತ್ ಶಾ. ಟೀಮ್ ಇಂಡಿಯಾಗೆ ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಾ ಇದೆ. ಪಾಕಿಸ್ತಾನ ವಿರುದ್ಧ 61 ರನ್ಗಳ ಜಯ ದಾಖಲಿಸ್ತಾ ಇದ್ದ ಹಾಗೆ ಭಾರತ ಸೂಪರ್ 8 ಹಂತವನ್ನು ಕೂಡ ತಲುಪಿತು, ಪ್ರವೇಶ ಪಡೀತು. ಭಾರತದ ಬೌಲಿಂಗ್ ದಾಳಿಗೆ ಪಾಕಿಸ್ತಾನದ ಆಟಗಾರರು ತತ್ತರಿಸಿ ಹೋದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.